ಓ ನಾವಿಬ್ರು ಅಣ್ಣ್ತನಿ ಇದ್ದಂಗ ಇದ್ದೀವಿ ಎಷ್ಟೂರ್ ನಿಮ್ ಎಷ್ಟ್ ಮನೆ ಬೆಂಕಿ ಬಂದಿದ್ಯಾ ನೀನು ಅಲ್ಲ ಕಳೆಣ ನೀನು ಟೂರ್ ಹೋಗ್ತೀಯ ಅಂತ ಹೇಳಿ ಅವಾಗ ಅವಾಗ ಚಿತ್ತೂರ್ ಹೋಗ್ತೀರಾ ಹಂಗ ಹೋಗ್ತೀಯಾ ಇಲ್ಲ ಇತ್ತೂರ್ ಟೂರ್ ಹೋಗ್ತೀಯ ಅಂತ ಕೇಳ್ದೆ ಅಲ್ಲ ನೀನು ಟೂರಾ ಅಮ್ಮ ಆ ಹಲೋ ನಿಮ್ಮ ಅಪ್ಪ ಅಂಗ ಬಿಟ್ಟಿದ್ದ ನೀನು

ಅಲ್ಲೇಡು ನೀನು ಸಲಾ ಸಲಾ ಟೂರ್ ಹೋಗ್ತೀವಿ ಅಂತ ಹೋಗ್ತಿದಲ್ಲಾ ಬಿಡು ಅದನ್ನೇ ಅದನ್ನೇ ಒತ್ತಿ ಹೊಕ್ಕೇನ್ ನಿಮ್ಮ ಅಮ್ಮ ನೀನ್ ತಾಯಿ ನಾಕ್ಯಾ ಅಲೋ ಅಲ್ಲೇಡು ಅವಾಗ ಒಂದ್ಸರಿ ವಾಲೆ ಮಾಡ್ಸಂಗ ಕೊಟ್ಟಿದಲ್ಲಾ ರತ್ನಮ್ಮಂಗೆ ಅಯ್ಯೋ ಅಯ್ಯೋ ಒಂದ್ ತಾಯಿ ನಾಕ್ಯಾ ಒಂದೊಂದೇ ಅಲ್ಲ ಮಳೆ ಮಳೆ ತೈದ ನೋಡಲ್ಲ ಈಗ ಅಲೋ

ಏನ್ ಸೌಖಾರ್ಯ ನೀವ್ ಅನ್ಬಿಟ್ರೆ ಹೆಂಗ್ ಹೇಳಿ ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ ನೀವ್ ಬೆಳ್ ಬೆಳಗ್ಗೆ ಬಂದು ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ್ ಯಾರು ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ ಆ ನೋಡ್ರಿ ಆ ಕಡೆ ಬಂದೈತೆ ಆ ಕಡೆ ದನ ಕಟ್ ಕತ್ಕೊಂಡು ಹೋಗಿರೋರು ಬಂದವ್ರೆ ಈ ಕಡೆ ದನೀನೋರ್ ಬಂದವ್ರೆ ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ ನೀವ್ ಗುಬ್ಬಿ ಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲಲ್ಲಿ ನ್ಯಾಯ ಆಗೋದು ತೀರ್ಮಾನ ಆಗೋದು ಆಮೇಲೆ ನ್ಯಾಯ ತೀರ್ಮಾನ ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ ಹಾ ನ್ಯಾಯ ಮಾಡೋರಪ್ಪ ಯಾವ್ದಾರ ಬ್ಯಾರೆ ನಂಬರಿಗ್ ಮಾಡಿದ್ರ ನೋಡಿ ನೀವ್ ಯಾರ್ ಹೇಳಿ ನರಸಿಂಹರಾಜ್ ಯಾವ ಊರು ಬಳ್ಳಾಪುರ ಯಾವ ಯಾವ್ ಊರ ಹತ್ರ ಬರೋದ್ರಿ ಅದು ಭೂಗನ್ಹಳ್ಳಿ ರೇ ಅಲ್ಲ ರೀ ಯಾವ ಸ್ಟೇಟ್ ಅಲ್ಲಿ ಬರೋದ ತಮಿಳ್ ಇದು ಕರ್ನಾಟಕ ಕರ್ನಾಟಕ ಮೊದ್ಲೇ ಹೇಳಕ್ಕೆ ಏನಿತ್ತಯೋ ನಮ್ಮನ್ ಬಾಯಿಗೆ ಇಕ್ಕೊಂಡಿದ್ದ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ ಆಗಲ್ವಾ ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ ಸುಮ್ನೆ ಬಾಯಿ ಏನ್ ಇಕ್ಕಿರ್ತೀವಿ ಹೋಲ್ಗಿಲ್ಲಿ ಇಕ್ಕೊಂಡಿರ್ತೀಯ ಅನ್ನ ತಿನ್ನ ಮಾತಾಡು ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ನೀನು ಬಿಡುಗೊಟ್ಟೇನ ನಮ್ಮ ಇಲ್ಲಿ ಮಾತಾಡ್ತಿದೀವಿ ಮಾತಾಡ್ತಿದಿವ್ ತಾಯಿ ಮಾಡ್ಬೋಕ ಇಲ್ಲಿ ನ್ಯಾಯ ಮಾಡಕ್ಕೆ ಕರ್ದಿದ್ವಲ್ಲ ನೀನ್ ಬರ್ಬೇಕಾರೆ ನೀವ್ ನಾವ್ ನಾವ್ ಅವ್ರೆಲ್ಲ ಕಣ್ರಿ ಬೇರೆಯವರು ನಾವು ನರಸಿಂಹರಾಜು ಅಂತ ನಾವು ಸೋಮ ರೆಡ್ಡಿ ಅಲ್ಲ ರೆಡ್ಡಿ ಅಲ್ಲ ನಾವು ಅಂತ ಹೇಳ್ಬೇಕು ನೀನು ನೀನ್ ಇಷ್ಟೊಳ ನಾವು ನೀವು ಬಿಡುಗೊಟ್ರ ಒಂದೇ ಸಮಕ್ಕೆ ಮಾತಾಡ್ರಿ ಏ ರಾಂಗ್ ನಂಬರಿ ಮಾಡಿದ್ರ ನೋಡಿ ಹಾ ಯಾದ್ರು ರಾಂಗ್ ನಂಬರಿ ಮಾಡಿದ್ರ ನಾವು ನ್ಯಾಯ ಮಾಡಿರಲ್ಲ ಅಯ್ಯೋ ಒಮ್ಮನ್ನ ಈ ನನ್ನ ಮಕಲ್ಲಿಂದಲೇ ಇತ್ತ ನನ್ನ ಮಕ್ಳಿಗೆ ಕೊರೋನಾ ಬಂದ್ ಹೊರಗೆ ಹೋಗಲ್ವಲ್ಲ ಇವನ ತಾಯಿನಾ ನಮ್ಮ ನವರ ಇವನು ತಲೆ ಕಡಿಸಕೊಂಡ್ರು ಹಲೋ ಅಣ್ಣ ಹಲೋ ಹಲೋ ದಡಪ್ಪ ಮಗ ಬಂದಿರಬೇಕು ನೋಡಿ ಯಾರ ಇತೆ ಕೂಕ ಅಂತ ಮಗಾ மா இது கார ீசல் அது ஓகே நூக்கல்ல டீசல் ஹாஸ்பிட்டி நான் பெட்டோல்புட் ஃபுல் டாங்கு ஆமே ஒன் ஃபுல் பட்டை தும்பிட்டு ಆ ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಇಳಿಬೇಕು ಸ್ಟೇರಿಂಗು ಕೈಯಲ್ಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ಹಂಸಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್ ನಿಜಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಾಂಗೀರಾಬಾದ್ ಜಾಂಗೀರಾಬಾದ್ ಇಂದ ಹೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಜಂಗೀರಾಬಾದ್ ಗಾಂಗೀರಾಬಾದ್ ಇಂದ ಹಿಂದಕ್ ಬಂದ್ರೆ ಸುಲಾಮಾಬಾದ್ ಆಮೇಲೆ ಬಂದ್ರೆ ನಮ್ದು ನಗರ ಆಯ್ತಾ ಆಗಿ ಅಡ್ರೆಸ್ ಗೊತ್ತಾಯ್ತಾ ಯಾರ ನೀವು ಹಾ ನಮ್ ದೊಡಪ್ಪ ನಮ್ ದೊಡಪ್ಪ ಏನಾಯ್ತು ಯಾರ ಮತ್ತಿನ ನೀನು ನನ್ನ ನರಸಿಂಹರಾಜು ಫೋರ್ ಎತ್ಕೊಂಡ್ ನೋಡ ನಮ್ಮ ದೊಡ್ಡಪ್ಪನ ಏನ ಮಾಡಿ ಸಾಯ ಹಾಕ್ಬಿಟ್ಟವನ್ ಕಣ್ರಿ ಇವನು ಸಾಯಿ ಹಾಕ್ಬಿಟ್ಟವನೇ ನಮ್ ದೊಡಪ್ಪನ ಸಾಯ ಹಾಕಿ ಮೊಬೈಲ್ ಕಿ ಇವನು ನೀವು ಯಾರು ಅನ್ ದೊಡಪ್ಪನ ಸಾಯಿ ಹಾಕ್ಬಿಟ್ಟವನೇ ಸಾಯಿ ಹಾಕ್ಬಿಟ್ಟವನೇ ಸಾಯ ಹಾಕ್ಬಿಟ್ಟ್ರಿ ನಮ್ ನೀವು ಯಾರು ಹೇಳಿ ನೀವು ನಮ್ ಗುಲ್ಜಾರು ಗುಂಡಾಮಬನ್ ಬುಲ್ದಾಮಬದ್ ಗುಲಾಮ ಗುಲಾಮಚಬದ್ ಏಕ ಗುಲಾಮಚಬದ್ ಅಳಂಚಬದ್ ಗುಲಾಮಚಬದ್ ಅಣ್ಣ ಅಣ್ಣ ಮೊಬೈಲ್ ಕಟ್ಕೊಂಡು ಹೋಗಿನ್ ಸ್ಟಾರ್ಟ್ ನನಗೆ ನನ್ನ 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 ಏನೋ ಒಂದು ಕೈಲಿ ಇಡ್ಕೊಂಡು ಬರಕ ನನ್ನ ಕೈಲೇ ಆಗಲ್ಲ ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು ಅಣ್ಣ ಅಣ್ಣ ಮೊಬೈಲ್ ಕಟ್ಕೊಂಡು ಬರ್ ಕಳ್ಳನ ಮಾಡ್ಕೊಂಡು ಯಾ ಗುಲ್ಜಾಮಬಾದು ಏ ಗುಲ್ಜಾಮಬಾದು

ನಿಮಿಷ ತಡಿಯೋಣ ಒಂದ್ ನಿಮಿಷ ತಡೆಯೋಣಿ ಫೋನ್ ಕಟ್ ಮಾಡ್ಬೇಡ ಏನ್ ಗೊತ್ತಾ ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಫೆಬ್ರವರಿ ಮೂವತ್ತನೇ ತಾರೀಕು ಡೆಟ್ ಇದೆ ಅಣ್ಣ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಹುಟ್ಟಿದ ಫೆಬ್ರವರಿ ತಾರೀಕು ನಂದು ಸತ್ತಿ ದಿವಸ ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಅಣ್ಣ

ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಊಟದ ದಿವಸ ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ಯ ದಿವಸ ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ ಇನ್ನೊಂದು ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕ ನೀನು ಆಯ್ತು ಬಿಟ್ಟು ಅಯ್ಯೋ ನಮ್ಮ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ತಾಳ್ರಿ ಅಣ್ಣ ತಮ್ದ್ರ ಆಶೀರ್ವಾದ ಸಂಬಂಧಿಕರ ಆಶೀರ್ವಾದ ನಿಮ್ಮಂತ ಆಶೀರ್ವಾದ ತಗೊಬೇಕಣ್ಣ ಯಾಕೆ ಹಲೋ ಹಲೋ ನಿಮ್ಮಂತ ಆಶೀರ್ವಾದ ತಗಬೇಕಣ್ಣ ನಾವು ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡರಿ ಅಣ್ಣ ಇರ್ಲಿ ಅದೆಲ್ಲಾ ಓ ಫೆಬ್ರವರಿ ಮೂವತ್ತನೇ ತಾರೀಕ ಮಾತ್ರ ಮಿಸ್ ಮಾಡ್ಬಿಡಕಣ್ಣ ಆಯ್ತು ಹೇಳಿ ಸರ್ ಆಯ್ತಾ ಆಯ್ತು ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು ಓ ನಾಳೆ 29 ನಾನು ಫೆಬ್ರವರಿ ಮೂವತ್ತನೇ ತಾರೀಕ ನಾನು 7 ದಿವಸ ಆವತ್ತು ಆಯ್ತು ಸರ್ ಆಯ್ತಾ ಆಯ್ತು ಖಂಡಿತ ಬರ್ತೀನಿ ಯಾವರು ಅಂದ್ರೆ ಅಾ ಯಾವರು ಅಂದ್ರೆ ಪಿಲ್ಲಿಗಲ್ಲಿ ಪಿಲ್ಲಿಗಲ್ಲಿ ಓ ಆಯ್ತು ಸ್ವಾಮಿ ಮೂವತ್ತನೇ ತಾರೀಕು ಫೆಬ್ರವರಿ ಮೂವನೇ ತಾರೀಕು ಫೆಬ್ರವರಿ ಅಣ್ಣ ಫೆಬ್ರವರಿ ಮೂವತ್ತೊಂದಕ್ಕೆ ಇನ್ನೊಂದ್ ಫಂಕ್ಷನ್ ಐತೆ ನರಸಿಂಹಾಜಿ ಬಳ್ಳಾಪುರ ಸತಿ ದಿವಸ ಅವತ್ತು ಫೆಬ್ರವರಿ ಮೂವತ್ತ ಮೂವತ್ತಾರೀಕು ಬರ್ಬೇಕಣ್ಣ ನೀವು ಖಂಡಿತ ಅಕ್ಕ ಗ್ಯಾರಂಟಿ ಬರ್ತೀವಿ ಸ್ವಾಮಿ ನನಗೆ ನನ್ಗೆ ಒಂಚೂರು ನಾಳೆ ಹಿಂಗ ಇಂಥ ದಿನಾ ಅನುವಾಗ ಹಿಂಗ ಬರ್ಬೇಕು ಫೋನ್ ಹಾಕಿ ಸ್ವಾಮಿ ಗಂಡಿ ತಪ್ಪಿನ ಹೊಡೆದು ಮೂವತ್ತನೇ ತಾರೀಕು ನರಸಿಂಹಜಿ ಬಳ್ಳಾಪುರ ಹೊರ್ದು ತಿಥಿ ಐತಣ್ಣ ಆ ನರಸಿಂಹಾಜಿ ಬಳ್ಳಾಪುರ ಅವ್ರದ್ದು ತಿತಿ ಐತೆ ಮೂವತ್ತನೇ ತಾರೀಕು ನೀವ್ ಯಾರ ಹೇಳಿ ಅಯ್ಯೋ ನೀ ತಾಯ್ ನಿಮ್ಮ ಮುಂದ ಆಕೆ ನಂದೇನಾ ತಿತಿ ಅಂದ ಮೂವತ್ತೊಂದನೇ ತಾರೀಕು